ಕ್ಯಾಪ್ಟನ್ ಅಭಿಮನ್ಯು ಇದ್ರೆ ಸಕ್ಸಸ್ ರೇಟ್ ಜಾಸ್ತಿ ಆಗುತ್ತೆ. ಅದೇ ರೀತಿ ಬಾಣಂಗಾಲ ಅಂತ ಒಂದು ಲೊಕೇಶನ್ ಕೂಡ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಕಾರ್ಯಾಚರಣೆ ನಿನ್ನೆಯಿಂದ ಅಂದ್ರೆ ಮಂಗಳವಾರದಿಂದ ಸ್ಟಾರ್ಟ್ ಆಗಿದೆ. ಇದೇ ನಮ್ಮ ಕ್ಯಾಪ್ಟನ್ ಅಭಿಮನ್ಯು ಜೊತೆಗೆ ಕಂಪ್ಲೀಟ್ ಟೀಮ್ ಗೊತ್ತಿದೆ ಅಲ್ವಾ ನಿಮ್ಗೆ, ಯಾವೆಲ್ಲ ಆನೆಗಳು ಭಾಗವಹಿಸುತ್ತೆ ಅಭಿಮನ್ಯು ಎಂಟ್ರಿ ಕೊಟ್ಟರೆ ಅಂತ. ಮಹೇಂದ್ರ ಆಗಿರ್ಬೋದು, ಭೀಮಾ ಆಗಿರ್ಬೋದು, ಅಶ್ವತ್ಥಾಮ ಆಗಿರ್ಬೋದು, ನಂತರ ಇನ್ನಿತರ ಒಂದು ದುಬಾರಿ ಆನೆಗಳಾಗಿರ್ಬೋದು. ಸೊ ಎಲ್ಲರೂ ಕೂಡ ಒಂದು ಹರ್ಷ ಆನೆ ಆಗಿರ್ಬೋದು. ಸೊ ಈ ರೀತಿ ಕಂಪ್ಲೀಟ್ ಆಗಿ ಒಂದು ಟೀಮ್ ಎಲ್ಲ ಕೂಡ ಸೇರಿ ಒಂದು ರೇಡಿಯೋ ಕಾಲರ್ ಅಳವಡಿಸುವಂತ ಕಾರ್ಯಾಚರಣೆಯಲ್ಲಿ ಕೂಡ ಮುಂದಾಗಿದ್ದಾರೆ. ಸೊ ಒಂದು ಆನೆ ಟ್ರ್ಯಾಕಿಂಗ್ ಆಗಿರ್ಬೋದು ಎಲ್ಲವೂ ಕೂಡ ಇದೆ. ಜೊತೆಗೆ ಒಂದು ಮೂರು ಆನೆಗಳನ್ನ ಟ್ರ್ಯಾಂಕ್ಯುಲೈಸ್ ಮಾಡಿ ಅದಕ್ಕೆ ಒಂದು ರೇಡಿಯೋ ಕಾಲರ್ ಹಾಕುವಂತ ಕಾರ್ಯಾಚರಣೆಯನ್ನ ಮಾಡ್ತಾರೆ. ಫಸ್ಟ್ ಅದು ಗುಂಪಿನಿಂದ ಹೊರಗಡೆ ಬರಬೇಕು, ಸಬ್ ಸೆಪರೇಟ್ ಆಗಿ ಒಂದು ರೇಡಿಯೋ ಕಾಲರ್ ಅನ್ನ ಹಾಕ್ತಾರೆ. ಅದಕ್ಕೋಸ್ಕರ ಸ್ವಲ್ಪ ಟೈಮ್ ಕೂಡ ಹಿಡಿಯುತ್ತೆ, ಸ್ವಲ್ಪ ಪ್ಲಾನಿಂಗ್ ಪ್ರಿಪರೇಷನ್ ಎಲ್ಲವನ್ನೂ ಕೂಡ ಮಾಡ್ಕೋಬೇಕಾಗುತ್ತೆ. ಅದಕ್ಕೋಸ್ಕರ ಇವತ್ತು ನಿನ್ನೆಯಿಂದ ಪ್ರೊಸೆಸ್ ಸ್ಟಾರ್ಟ್ ಮಾಡಿದ್ದಾರೆ. ನಿನ್ನೆ ಮತ್ತೆ ಇವತ್ತು ಇವತ್ತು ಕೂಡ ನಡೆಯುತ್ತೆ. ಸೊ ಈ ರೀತಿಯ ಒಂದು ಕಾರ್ಯಾಚರಣೆ ಕೂಡ ನಡೆಯುತ್ತೆ. ಬಹುಶಃ ಒಂದು ಒಂದು ವಾರಗಳ ಕಾಲ ಕಾರ್ಯಾಚರಣೆ ನಡಿಬೋದೇನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಸ್ವಲ್ಪ ಮಧ್ಯದಲ್ಲೂ ಕೂಡ ರೆಸ್ಟ್ ಅನ್ನ ತಗೋತಾರೆ. ಮತ್ತೆ ನೋಡ್ಬೇಕಿದೆ, ಮೀರಾ ಅಂತ ಒಂದು ಕಾಡಾನೆ ಹೆಸರು, ಹೆಣ್ಣು ಕಾಡಾನೆ ಹೆಸರು, ಮತ್ತೆ ಆಕಾಂಕ್ಷ ಅಂತ ಒಂದು ಹೆಣ್ಣು ಕಾಡಾನೆ ಕಾಡಾನೆ ಹೆಸರು, ಅದಕ್ಕೆ ರೇಡಿಯೋ ಕಲರ್ ಹಾಕ್ತಾರೆ. ಮಧ್ಯ ಜೊತೆಗೆ ಆ ಒಂದು ಗುಂಪಿನಲ್ಲಿ ಒಂದು ಸಲಗ ಕೂಡ ಇತ್ತಂತೆ, ಅದು ಕೂಡ ಈಗ ಬೇರ್ಪಟ್ಟಿದೆ. ಒಟ್ಟಿನಲ್ಲಿ ಒಂದು ಗುಂಪಿನಲ್ಲಿರುವಂತಹ ಕಾರಣ ಅದನ್ನ ಸಪರೇಟ್ ಮಾಡ್ಕೊಂಡು ಆಮೇಲೆ ಅದಕ್ಕೆ ಟ್ರಾಂಕ್ಯುಲೈಸ್ ಮಾಡಿ ರೇಡಿಯೋ ಕಲರ್ ಅಳವಡಿಸ್ತಾರೆ. ಸೊ ಒಂದು ಕಂಪ್ಲೀಟ್ ಒಂದು ಟೀಮ್ ಒಂದು ಕಾರ್ಯಾಚರಣೆಯನ್ನ ಮಾಡ್ತಿರೋದು ಯಶಸ್ವಿಯಾಗ್ಲಿ, ಒಳ್ಳೇದಾಗ್ಲಿ ಅಂತ ನೀವು ಕೂಡ ತಪ್ಪದೆ ವಿಶಸ್ ಅನ್ನ ತಿಳಿಸಿ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ನಿಮಗೂ ಕೂಡ ಅಭಿಮನ್ಯು ಇಷ್ಟನ, ಅಭಿಮನ್ಯು ಟೀಮ್ ಇಷ್ಟನ, ತುಂಬಾ ಚೆನ್ನಾಗಿ ಕೆಲಸವನ್ನ ಮಾಡ್ತಾರೆ. ಸಕ್ಸಸ್ ರೇಟ್ ಜಾಸ್ತಿ ಅಭಿಮನ್ಯು ಎಂಟ್ರಿ ಕೊಟ್ರೆ. ಅಭಿಮನ್ಯುಗೆ ಸ್ವಲ್ಪ ರೆಸ್ಟ್ ಕಡಿಮೆ ಆಗ್ತಿದೆ ಅಂತ ಹೇಳ್ಬೇಕಂದ್ರೆ ಏನಾದ್ರೂ ಒಂದು ಕಾರ್ಯಾಚರಣೆ ಇದ್ದೇ ಇರುತ್ತೆ. ಸೊ ಒಂದು ಹದಿನೈದು ದಿವಸಗಳ ಹಿಂದೆ ಒಂದು ಬೇರೆ ಒಂದು ಹುಲಿ ಕಾರ್ಯಾಚರಣೆ ಆಗಿರ್ಬೋದು. ಸೊ ಈ ರೀತಿ ಕಾರ್ಯಾಚರಣೆಗೆ ಹೋಗಿದ್ದ. ಈಗ ಮತ್ತೊಮ್ಮೆ ಈಗ ಒಂದು ಇದು ಈ ರೀತಿಯ ಒಂದು ರೇಡಿಯೋ ಕಾಲರ್ ಅಳವಡಿಸುವಂತ ಕಾರ್ಯಾಚರಣೆಗೆ ಎಂಟ್ರಿ ಕೊಟ್ಟಿದ್ದಾನೆ. ಸೊ ಇಲ್ಲೂ ಕೂಡ ಯಶಸ್ವಿಯಾಗ್ಲಿ, ಒಳ್ಳೇದಾಗ್ಲಿ, ಚೆನ್ನಾಗಿ ಮುಂದುವರಿಲಿ. ಸ್ವಲ್ಪ ಈಗ ಮಳೆಗಾಲವೂ ಕೂಡ ಸ್ಟಾರ್ಟ್ ಆಗ್ತಿದೆ, ಕಾರ್ಯಾಚರಣೆ ಕೂಡ ಮಾಡ್ತಾ ಇದ್ದಾರೆ. ಮಾಡು ಕಾರ್ಯಾಚರಣೆ ಮಾಡುವುದು ಈಗ ಅವಶ್ಯಕತೆ, ಯಾಕೆಂದ್ರೆ ಸ್ವಲ್ಪ ಎಮರ್ಜೆನ್ಸಿ ಇದ್ದಂತ ಟೈಮ್ ನಲ್ಲಿ ಬಳಸ್ಕೊಳ್ಳೇಬೇಕಾಗುತ್ತೆ ಕುಮ್ಕಿ ಆನೆಗಳನ್ನ. ಕ್ಯಾಪ್ಟನ್ ಅಭಿಮನ್ಯು ನೇತೃತ್ವದಲ್ಲಿ ಕಾರ್ಯಾಚರಣೆ ನಡಿಬೇಕಾಗುತ್ತೆ. ಸೊ ಬೇರೆ ಬೇರೆ ಆಮೇಲೆ ಹೈಯರ್ ಆಫೀಸರ್ಸ್ ಇದ್ದಾರೆ, ಜೊತೆಗೆ ಡಾಕ್ಟರ್ಸ್ ಇರ್ತಾರೆ, ಎಲ್ಲರೂ ಕೂಡ ಅಲ್ಲಿ ಭಾಗಿಯಾಗಿದ್ದಾರೆ ಕಾರ್ಯಾಚರಣೆಯಲ್ಲಿ. ಫ್ರೆಂಡ್ಸ್ ನಮಸ್ಕಾರ. ಈಗ ಟೀಮ್ ಅಭಿಮನ್ಯು ಮೂಲಕ ಒಂದು ರೇಡಿಯೋ ಕಾಲರ್ ಅಳವಡಿಸುವಂತ ಕಾರ್ಯಾಚರಣೆ ನಡೀತಾ ಇದೆ. ಸೊ ನೆನೆಯಿಂದ ಸ್ಟಾರ್ಟ್ ಆಗಿದೆ. ಲೊಕೇಶನ್ ಅನ್ನು ಸಹ ಪಿನ್ ಮಾಡಿರ್ತೀನಿ, ನೀವು ನೋಡ್ತಾ ಇರ್ಬೋದು. ಸೊ ಒಂದು ಮಾಲ್ದಾರೆ ಆಗಿರ್ಬೋದು, ಈ ಕಡೆ ಅಂದ್ರೆ ವಿರಾಜಪೇಟೆ ಮತ್ತೆ ಕುಶಾಲ್ ನಗರ ಮಧ್ಯಕ್ಕೆ ಸೇರುತ್ತೆ. ಕುಶಾಲ್ ನಗರದಿಂದ ಒಂದು ಮೂವತ್ತರಿಂದ ಒಂದು ಮೂವತ್ತೆಂಟು ಕಿಲೋಮೀಟರ್ ಆಗುತ್ತೆ. ಅದೇ ರೀತಿ ವಿರಾಜಪೇಟೆಯಿಂದ ಒಂದು ಇಪ್ಪತ್ತೈದರಿಂದ ಒಂದು ಮೂವತ್ತು ಕಿಲೋಮೀಟರ್ ಆಗುತ್ತೆ. ಅಲ್ಲಿ ಒಂದು ಪೋಲಿ ಬೆಟ್ಟ ಆಗಿರ್ಬೋದು, ನಂತರ ಮಾಲ್ದಾರೆ, ಬಾಣಂಗಾಲ. ಸೊ ಈ ರೀತಿ ಕಂಪ್ಲೀಟ್ ಆಗಿ ಆ ಕಡೆ ಈ ಕಡೆ ಸುತ್ತಮುತ್ತ ಎಣ್ಣಾನೆಗಳಿರ್ತವೆ, ಜೊತೆಗೆ ಒಂಟಿ ಸಲಗ ಕೂಡ ಇದೆ. ಆದ್ರೆ ಇಲ್ಲಿ ಮುಖ್ಯವಾಗಿ ರೇಡಿಯೋ ಕಾಲರ್ ಅನ್ನ ಅಳವಡಿಸ್ತಾರೆ. ಆ ಎಣ್ಣಾನೆಗಳಿಗೆ ಒಂದು ಎರಡರಿಂದ ಮೂರು ಎಣ್ಣಾನೆಗಳಿಗೆ ರೇಡಿಯೋ ಕಾಲರ್ ಅನ್ನ ಅಳವಡಿಸ್ತಾರೆ. ಅದು ಗುಂಪಿನಲ್ಲಿರುವಂತಹ ಕಾರಣ ಆ ಗುಂಪಿನಿಂದ ಬೇರೆ ಆಗ್ಬೇಕು. ನಂತರದಲ್ಲಿ ಅದನ್ನ ಹಿಡಿದು ಟ್ರಾಂಕ್ಯುಲೈಸ್ ಮಾಡಿ ರೇಡಿಯೋ ಕಾಲರ್ ಅನ್ನ ಅಳವಡಿಸ್ತಾರೆ. ಸೊ ಇದೇ ರಮೇಶ್ ಡಾಕ್ಟರ್ ಆಗಿರ್ಬೋದು, ನಂತರದಲ್ಲಿ ನಮ್ಮ ಒಂದು ಟೀಮ್ ಅಭಿಮನ್ಯು ವಸಂತಣ್ಣ ಅವರು ಎಲ್ಲ ಒಂದು ಫೋಟೋಸ್ ಅನ್ನು ಕೂಡ ನೀವು ಫುಟೇಜ್ ಅನ್ನು ಸಹ ನೋಡ್ತಾ ಇರ್ಬೋದು. ನಮ್ಮ ಒಂದು ಅಭಿಮನ್ಯು ಟೀಮ್ ಜೊತೆಗೆ ಮಹೇಂದ್ರ ಆಗಿರ್ಬೋದು, ಹರ್ಷ ಆಗಿರ್ಬೋದು, ಅಶ್ವತ್ಥಾಮ ಆಗಿರ್ಬೋದು, ಭೀಮಾ ಆಗಿರ್ಬೋದು. ಸೊ ಈ ರೀತಿ ಕಂಪ್ಲೀಟ್ ಒಂದು ಆರು ಸಾಕಾನೆಗಳು ಕೂಡ ಭಾಗಿಯಾಗಿದೆ. ಒಂದು ಕುಮ್ಕಿ ಆನೆಗಳು. ಅಭಿಮನ್ಯು ಟೀಮ್ ಇದ್ರೆ ಅಲ್ಲಿ ಸಕ್ಸಸ್ ರೇಟ್ ಜಾಸ್ತಿ ಇರುತ್ತೆ. ಇದೊಂದು ಕ್ಯಾಪ್ಚರ್ ಆಗಿರೋದಿಲ್ಲ, ಕಂಪ್ಲೀಟ್ ಆಗಿ ಒಂದು ರೇಡಿಯೋ ಕಾಲರ್ ಕಾಲರ್ ಅಳವಡಿಸುವಂತ ಕಾರ್ಯಾಚರಣೆ. ಅಂದ್ರೆ ಒಂದು ಕಾಫಿ ಎಸ್ಟೇಟ್ ಸುತ್ತಮುತ್ತ ಓಡಾಡ್ತಾ ಇರುತ್ತೆ, ಸ್ವಲ್ಪ ಪುಂಡಾಟಿಕೆ ಮಾಡ್ತಾ ಇರುತ್ತೆ ಈ ರೀತಿ. ಅದಕ್ಕೋಸ್ಕರ ಅದನ್ನ ಇದನ್ನ ಟ್ರ್ಯಾಕಿಂಗ್ ಅನ್ನ ಮಾಡ್ಬೇಕಾಗುತ್ತೆ. ಈ ರೀತಿ ಅದನ್ನ ರೀಲೊಕೇಟ್ ಮಾಡ್ತಾರೆ ಏನೋ ಇನ್ನ ಕಂಪ್ಲೀಟ್ ಗೊತ್ತಿಲ್ಲ, ಇನ್ನ ಕ್ಯಾಪ್ಚರ್ ಏನು ಕೂಡ ಆಗಿಲ್ಲ. ಅಂದ್ರೆ ಇನ್ನ ರೇಡಿಯೋ ಕಾಲರ್ ಅಳವಡಿಸಿಲ್ಲ, ನೆನ್ನೆಯಿಂದ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಒಂದು ಪ್ರೊಸೆಸ್ ಕೂಡ ನಡೀತಾ ಇದೆ. ಅಭಿಮನ್ಯು ಸದ್ಯಕ್ಕೆ ಅಲ್ಲೇ ಇರ್ತೀನಿ ಅಂದ್ರೆ ಕಂಪ್ಲೀಟ್ ಆಗಿ ಒಂದು ಮೂರು ಆನೆಗಳಿಗೆ ಒಂದು ರೇಡಿಯೋ ಕಾಲರ್ ಹಾಕುವ ತನಕ ಸೊ ಅಲ್ಲೇ ಒಂದು ಕ್ಯಾಂಪ್ ಅನ್ನ ಮಾಡ್ಕೊಂಡಿರ್ತಾರೆ. ಮಾಲ್ದರೆ ಬಾಣಂಗಾಲ ಸುತ್ತಮುತ್ತ ಒಂದು ಕ್ಯಾಂಪ್ ಅನ್ನ ಎಲ್ಲಾದ್ರೂ ಮಾಡ್ಕೊಂಡಿರ್ತಾರೆ. ಸೊ ಅಲ್ಲಿ ಒಂದು ಕಾರ್ಯಾಚರಣೆ ಕೂಡ ನಡೀತಾ ಇದೆ. ನಮ್ಮ ಒಂದು ಇದೇ ಅಭಿಮನ್ಯು ಟೀಮ್ ಮೂಲಕ ಒಂದು ರೇಡಿಯೋ ಕಾಲರ್ ಅಳವಡಿಸುವಂತ ಕಾರ್ಯಾಚರಣೆ. ಎಲ್ಲರೂ ಕೂಡ ತಪ್ಪದೆ ವಿಶ್ವಾಸನ ತಿಳಿಸಿ ಒಳ್ಳೇದಾಗ್ಲಿ, ಚೆನ್ನಾಗಿ ಒಂದು ಯಶಸ್ವಿಯಾಗ್ಲಿ ಕಾರ್ಯಾಚರಣೆ, ಯಾವುದೇ ರೀತಿಯ ಒಂದು ತೊಂದರೆ ಆಗದಿರಲಿ. ಅಭಿಮನ್ಯುಗೆ ಇನ್ನ ಕೂಡ ಮಸ್ತ್ ಇದೆ, ಸ್ವಲ್ಪ ಕಡಿಮೆ ಆಗಿರ್ಬೋದು ನಂಗೆ ಗೊತ್ತಿಲ್ಲ, ಇನ್ನ ಈಗ ಸದ್ಯಕ್ಕಂತೂ ನೋಡಿಲ್ಲ. ಆದ್ರೆ ಈ ಒಂದು ಟೈಮ್ ನಲ್ಲೂ ಕೂಡ ಅಭಿಮನ್ಯುನ ಬಳಸ್ಕೊತಿರುವುದು ಎಷ್ಟರ ಮಟ್ಟಿಗೆ ಸರಿ ಗೊತ್ತಿಲ್ಲ. ಒಟ್ಟಿನಲ್ಲಿ ಅಂದ್ರೆ ಕಾರ್ಯಾಚರಣೆ ಅಂತ ಬಂದ್ರೆ ಸ್ವಲ್ಪ ಎಮರ್ಜೆನ್ಸಿ ಇದ್ರೆ ಅದನ್ನ ಬಳಸ್ಕೊಳ್ಳೇಬೇಕಾಗುತ್ತೆ. ಅಭಿಮನ್ಯು ಇಲ್ಲದೆ ಇದ್ರೆ ಸ್ವಲ್ಪ ಕೆಲಸ ತುಂಬಾನೇ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಅಭಿಮನ್ಯು ಇರ್ಲೇಬೇಕಾಗುತ್ತೆ. ಅದಕ್ಕೋಸ್ಕರ ಒಂದು ಅಭಿಮನ್ಯುನ ಬಳಸ್ಕೊಂಡು ಜೊತೆಗೆ ಇನ್ನಿತರ ಒಂದು ಟೀಮ್ ಆನೆಗಳನ್ನ ಬಳಸ್ಕೊಂಡು ಒಂದು ರೇಡಿಯೋ ಕಾಲರ್ ಅಳವಡಿಸುವಂತ ಕಾರ್ಯಾಚರಣೆ. ಸೊ ಒಂದು ಕಂಪ್ಲೀಟ್ ಒಂದು ಟೀಮ್ ಇದೆ. ಸೊ ಆ ಒಂದು ಭಾಗದಲ್ಲಿ ಯಾರೆಲ್ಲ ಇರ್ತಾರೆ, ಒಂದು ಅರಣ್ಯ ಸಿಬ್ಬಂದಿ ವರ್ಗದವರಾಗಿರ್ಬೋದು, ನಂತರ ಆ ಇದು ಫಾರೆಸ್ಟ್ ಗೆ ಸಂಬಂಧಪಟ್ಟವರ ಜೊತೆಗೆ ಟ್ರ್ಯಾಕರ್ಸ್ ಆಗಿರ್ಬೋದು. ಸೊ ಎಲ್ಲರನ್ನು ಕೂಡ ಬಳಸ್ಕೊಂಡು ಒಂದು ಕಾರ್ಯಾಚರಣೆ ನಡೀತಾ ಇದೆ. ಇನ್ನ ಒಂದು ಸರಿಸುಮಾರು ಒಂದು ವಾರಗಳ ಕಾಲ ನಡೆಯುವಂತ ಪ್ರೊಸೆಸ್ ಅನ್ಸುತ್ತೆ ಬಹುಶಃ. ಇನ್ನ ಯಾವುದೇ ರೀತಿಯ ಒಂದು ರೇಡಿಯೋ ಕಾಲರ್ ಅಳವಡಿಸಿಲ್ಲ, ಅಳವಡಿಸಿದ್ರೆ ಆ ಒಂದು ಫುಟೇಜ್ ಕೂಡ ಸಿಗುತ್ತೆ. ನೋಡೋಣ ಮುಂದಿನ ದಿನಗಳಲ್ಲಿ, ಅಂದ್ರೆ ನೆಕ್ಸ್ಟ್ ಕಮಿಂಗ್ ಅಪ್ಡೇಟ್ಸ್ ಅಲ್ಲಿ ಯಾವ ರೀತಿ ಕಾರ್ಯಾಚರಣೆ ಆಯ್ತು ಒಂದು ಮುಂದಿನ ವಿಡಿಯೋದಲ್ಲಿಯೂ ಕೂಡ ತಿಳಿಸ್ಕೊಡೋಕೆ ಪ್ರಯತ್ನ ಮಾಡ್ತೀನಿ.